ಅಷ್ಟೊಂದು ಕಷ್ಟ ಇದೆ, ಲೈಕ್ ತುಂಬ ಕಷ್ಟ ಅನಿಸುತ್ತೆ. ಲಿಮಿಟ್ನ, ನಿಮ್ಮೊಂದು ಎಬಿಲಿಟಿನ ಬಿಯಾಂಡ್, ನಿಮ್ಮ ಒಂದು ಇಮ್ಯಾಜಿನೇಷನ್ ಲೆವೆಲ್ಗೆ ಮೀರಿ ನಿಮ್ಮನ್ನ ಪುಷ್ ಮಾಡುತ್ತೆ. ನೈಟ್ ಇನ್ನೂ ಸಿಕ್ಕಾಪಟ್ಟೆ ಕೋಲ್ಡ್ ಆಗುತ್ತೆ. ಸೊ ನಾವು ಇವಾಗ ರೀಚ್ ಆಗಿದ್ದೀವಿ ನಮ್ಮ ಮೊದಲನೇ ಸ್ಪಾ ಬಾವಿ ನಮ್ಮ ಬೇಸ್ ಕ್ಯಾಂಪ್ಗೆ ರೀಚ್ ಆದ್ರಿ. ರೀಚ್ ಆಗದಿದ್ದ ತಕ್ಷಣ ಈ ರೀತಿಯಲ್ಲಿ ನಮಗೆ ಆಹ್ವಾನ ಕೊಡುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನೋಡ್ಬೋದು ನೀವು. ಸೊ ಅದು ನೀರು ಹರ್ಕೊಂಡು ಹೋಗುವಂಥ ಒಂದು ಸ್ಟ್ರೀಮು. ತುಂಬ ಜೋರಾಗಿ ಏನು ನೀರಿಲ್ಲ, ತುಂಬ ಕಡಿಮೆ ಇದೆ. ನಾವು ನಮ್ಮ ಟೆಂಟ್ನ ಇಲ್ಲೇ ಹಾಕ್ಕೊಳ್ತೀವಿ ಈ ಒಂದು ಜಾಗದಲ್ಲಿ.
फिर तुम यार
ಚಳಿ ಆಗ್ತಿದೆ ಗಾಯ್ಸ್, ನಿಜ ಹೇಳ್ತೀನಿ.
पता नहीं लगता यार, तो ये वाला होल
ಅಲ್ಲಿ ನಾವು ಬರ್ತಾ ಬರ್ತಾ ನನಗೆ ಸಖತ್ತು ಚಳಿ ಅನಿಸ್ತು.
पकड़ो पकड़ो।
ಅದಕ್ಕೆ ಡೌನ್ ಜಾಕೆಟ್ ಹಾಕೊಂಬಿಟ್ಟೆ, ಥರ್ಮಲ್ಸ್ ಹಾಕೊಂಬಿಟ್ಟೆ. ನೈಟ್ ಇನ್ನೂ ಸಿಕ್ಕಾಪಟ್ಟೆ ಕೋಲ್ಡ್ ಆಗುತ್ತೆ. ಸೊ ನಮ್ಮ ಡ್ಯಾನಿ ಬೈ ಅವರು ವಾಟರ್ ತೊಗೊಂಬರ್ತಿದ್ದಾರೆ ಅಡುಗೆ ಮಾಡೋಕ್ಕೆ. ಇವಾಗ ಚಾಯ್ ಪ್ರಿಪೇರ್ ಮಾಡ್ತಾರೆ ನಮಗೋಸ್ಕರ. ಅದೇ ನಾವು ಅಲ್ಲಿ ಹೇಳಿದ್ರಲ್ಲ, ಅದು ಒಂದು ಗಿಡದ ಮುಖಾಂತರ ಕಿತ್ಕೊಂಡ್ಬಂದಿದ್ದು. ಸೊ ಅದ್ರನ್ನ ಚಾಯ್ ಮಾಡ್ತಾರೆ, ಬೈ ಅವ್ರು ನಮಗೋಸ್ಕರ ಮಾಡ್ತಾರೆ. ಆ್ಯಂಡ್ ಟೆಂಟ್ ಪಿಚಿಂಗ್ ಕೂಡ ಆಗೋಯ್ತು. ಏನಿಲ್ಲ, ಜಸ್ಟ್ ಕೆಳಗಡೆ ಫ್ಲೋರ್ ಇದನ್ನ ಹಾಕಾಯ್ತು. ಸ್ಟಿಕ್ಸ್ ಇದೇನು ಬರ್ತಲ್ಲ ಅದು. ಇವಾಗ ಎಲ್ಲನೂ ನಾವು ಇದು ಮಾಡ್ತೀವಿ.
और इस साइड में रखना है।
चलिए पांडे जी, नॉर्मली ये वाला जो हुक है इसको नीचे करिए, हुक में रिलैक्स it, relax it. अभी आप वीडियो बनाने के लिए तैयार हो जाओ पर यार।
ನಮ್ಮ ಟೆಂಟ್ ರೆಡಿ ಆಗೋಯ್ತು. ಒಂದು ಟೆಂಟ್ ರೆಡಿ ಆಯಿತು. ಸೊ ಇದೊಂದು ಟೆಂಟ್ ಆದರೆ ಇನ್ನೊಂದು ಟೆಂಟ್ ಇರುತ್ತೆ. ಸೊ ಅದನ್ನು ನಾವು ಇವಾಗ ಪಿಚ್ ಮಾಡಬೇಕು. ಕದಂಬಾಸ್ ಏನಂತ ನೋಡ್ತಾ ಇದ್ದೀರಾ?
तो बढ़िया ही है।
ಸೊ ಇದು ನಮ್ಮ ಸ್ಲೀಪಿಂಗ್ ಬ್ಯಾಗ್. ಟೆಂಟ್ ಒಳಗಡೆ ಹಾಗೆ ಮಲ್ಕೊಳಕ್ಕಾಗಲ್ಲ, ವೆದರ್ ಕಂಡೀಷನ್ ಸಿವಿಯರ್ ಆಗಿರುತ್ತೆ. ಕ್ಯಾಂಪ್ ಬಂದ ತಕ್ಷಣ ಹೂವುಗಳು ನೋಡ್ರಿ, ಸಾಲು ಸಾಲಾಗಿ ನಮಗೆ ಹೂವಿನ ಬೊಕ್ಕೆಗಳ ರಾಶಿ ಪ್ರಕೃತಿ ನಮಗೆ welcome ಮಾಡ್ತಿದೆ. ಆ್ಯಂಡ್ ಇದು ಅಲ್ಲದೆ ಪಕ್ಕದಲ್ಲೂ ಅಷ್ಟೇ ಏಕ ಹೂವಿನ ಗಿಡಗಳು, ಫುಲ್ಲು ಏನು ಜೇನುಗಳು ಹೂವು ಇದ್ದಾವೆ. ಇಂಥ ಜಾಗನ ನೀವು ಕೇವಲ ಹಿಮಾಚಲ್ನಲ್ಲಿ ಮಾತ್ರ ನೋಡೋಕ್ಕೆ ಸಾಧ್ಯ. 100ಕ್ಕೆ 100 ಸತ್ಯ. ಹಿಮಾಚಲ್ ಬಿಟ್ಟರೆ ಇಂಥ ಜಾಗ ನೀವು ಎಲ್ಲೂ ನೋಡೋಕ್ಕಾಗಲ್ಲ. ಸೊ ನೀವು ಬಂದ್ಬಿಡಿ ಇಂಥ ಜಾಗ ನೋಡುವಂತೆ ನನ್ನ ಜೊತೇಲಿ.
कौन सा क्या चीज?
ಕದಂಬಾಸ್, ನಾವು ಭಯ ಅವ್ರು ಕೇಳಿದ್ರಿ ಆ ಚಾಯ್ ಮಾಡಿಕೊಡಿ ಅಂತ. ಯಾವುದರಿಂದ? ಇದರಿಂದ. ಸೊ ನಮಗೆ ಮಾಡಿಕೊಟ್ರು. ಚಾಯ್ ಇಲ್ಲೇ ಪಕ್ಕದಲ್ಲೇ ಇದೆ, ಈ ಕಲರಲ್ಲಿದೆ ನೋಡಿ.
ये पेड़ की पत्ती डली आती
ಆ್ಯಂಡ್ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ.
चाय पत्ती कर यार, इसकी नहीं, इसकी काम बनेगी मिट्टी चाय।
इसकी।
I mean flavour ತುಂಬ ಸ್ಟ್ರಾಂಗ್ ಆಗಿದೆ. ಆ ಒಂದು ಮರದಲ್ಲಿ ನಾವು ಕಿತ್ತಾಗ ಯಾವ ಸ್ಮೆಲ್ ಬಂತೋ ಆ ರೀತಿಯಲ್ಲಿದೆ. ಆ್ಯಂಡ್ ಪಿಂಕ್ ಆಗಿದೆ, ಅಫ್ಕೋರ್ಸ್ ಪಿಂಕ್ ಆಗಿದೆ. ತುಂಬ ಚೆನ್ನಾಗಿದೆ. ಇದ್ರ ತುಂಬ ಒಳ್ಳೆಯದಂತ ಆರೋಗ್ಯಕ್ಕೆ, ಲೈಕ್ ಬ್ಲಡ್ ಸರ್ಕ್ಯುಲೇಷನ್ಗೆ ಒಂದು ತುಂಬ ಹೆಲ್ಪ್ ಆಗುತ್ತೆ. ಹೈ ಆಲ್ಟಿಟ್ಯೂಡಲ್ಲಿ ತುಂಬ ಯೂಸ್ಫುಲ್ ಆಗುವಂಥ ಒಂದು ಮೆಡಿಸಿನಲ್ ಹರ್ಬ್ ಅಂತಲೇ ಹೇಳ್ಬೋದು ಅಂತ ಹೇಳಿದ್ರು.
तेरे
ಇವಾಗ ನಾವು ಚಾಯ್ನ ಎಂಜಾಯ್ ಮಾಡೋಣ 3200 ಮೀಟರ್ಸ್ನಲ್ಲಿ.
हुआ।
ಸೊ ನಮ್ಮ ಹಿಂದೆ ಕಾಣಿಸ್ತಿದೆಯಲ್ಲ, ನಾಳೆ ನಾವು ಅಲ್ಲಿರ್ತೀವಿ. ಅಲ್ಲೇ ಹೋಗ್ಬಿಟ್ಟು ಅಲ್ಲಿ ಕೂಡ ನಾವು ಚಾಯ್ ಪ್ರಿಪೇರ್ ಮಾಡೋಣ. ಇವಾಗ ಚಾಯ್ ಎಂಜಾಯ್ ಮಾಡೋಣ.
पत्ता उसको पीस के।
अरे।
कहाँ जा रहे हो अभी तुम?
ಇವತ್ತು ಡೇಟು, ನಾವಿವತ್ತು ಸ್ಪಾಬಾಯಿತು ಮೌಜ್ಬನ್ ಅಡ್ವಾನ್ಸ್ ಬೇಸ್ ಕ್ಯಾಂಪ್ಗೆ ಹೋಗ್ತೀವಿ. ಓ thank you by.
दे दो।
ನಮ್ಮ ಬ್ರೇಕ್ಫಾಸ್ಟ್ ಕೂಡ ರೆಡಿ ಇದೆ. ಈ ಥರ ಹೈ ಆಲ್ಟಿಟ್ಯೂಡಲ್ಲಿ ಕೂಡ ಈ ಥರ ಪೂರಿ, ರೈಸ್, ದಾಲ್ ಎಲ್ಲ ಮಾಡ್ಕೊಳ್ಳುವಂಥ ಏಕೈಕ ವ್ಯಕ್ತಿ ಅಂದರೆ ಅದು ನಮ್ಮ ಡ್ಯಾನಿ ಬೈ ಅವ್ರು ಮಾತ್ರ. ತುಂಬ ಚೆನ್ನಾಗಿ ಅಡುಗೆ ಮಾಡಿಕೊಡ್ತಿದ್ದಾರೆ. ನಿನ್ನೆ ನೈಟ್ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಾವಿವಾಗ ಹೋಗ್ತೀವಿ.
खा लो,
ಅಲ್ಲಿ ನಾನು ಹಿಂದೆ ಕಾಣಿಸ್ತಿದ್ದಿಲ್ಲ ಟಾಪ್, ಅದೆಲ್ಲ ಕ್ರಾಸ್ ಮಾಡ್ಕೊಂಡು, ಆ ಸೆಕ್ಷನ್ ಕ್ರಾಸ್
आते हैं तो आओ।
ओए दोस्त
ಮಾಡಿಕೊಂಡು 4000 meters base camp, advance base ಕ್ಯಾಂಪ್ಗೆ ಹೋಗ್ತೀವಿ.
आ जाए यार, गप्पे मारते रहे फिर ऐसे बोल मैंने कहीं छोड़ दिया यूं तू तो कहता नहीं आएगा एक महीना।
ಸರಿ, ನಾಷ್ಟ ಶುರು ಹಚ್ಕೊಳ್ಳೋಣ. ನೀವು ನಾಷ್ಟ ಮಾಡಿದ್ರಾ? ಮಾಡಿಲ್ಲ ಅಂದರೆ ಮಾಡ್ಕೊಂಬನ್ನಿ. ಸೊ ನಾನು ಕೂಡ ನಾಷ್ಟ ಮಾಡ್ಕೊಂಬಂದ್ಬಿಡ್ತೀನಿ.
क्या नाम बताया इसने?
मेरे भाई
संदेशा, संदेशा। अभी ये मेरे को नाम भी याद हो गया।
हमारा पता क्या कर दे।
आप संदेशा भेजने का दो क्या तो 5 खाएगा।
तो अब नहीं है मेरे पास, तो वही थे मेरे पास।
माल खिलाओ यार, माल खिलाओ।
परसों नहीं दिया था मैंने, वो ये जो परसों दिया था ना, परसों रात को दे दिया।
ಕರಂಬಾಸ್ ಸ್ಪಾವಿಂದ ನಾವು ಒಂದಷ್ಟು ದೂರ ಬಂದಿದ್ದೀವಿ. ಕೆಳಗಡೆ ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅಲ್ಲಿದ್ರಿ ನಾವು ಸೀದಾ ಹತ್ಕೊಂಡು ಇವಾಗ ಇಲ್ಲಿ ಬಂದಿದ್ದೀವಿ. ಇವಾಗ ಹೀಗೆ ಹತ್ಕೊಂಡು ನಾವು ಪೂರ್ತಿ ಆ ಒಂದು ಟೆರೆನ್ಗೆ ಹೋಗ್ತೀವಿ. ಅಲ್ಲಿ ರಾಕ್ ಫಾಲ್ ಆಗುವಂಥ ಜಾಗ, ತುಂಬ ಕೇರ್ಫುಲ್ಲಾಗಿ ಹೋಗಬೇಕು ಅಂತ ನಮ್ಮ ಗೈಡ್ ಹೇಳ್ತಿದ್ದಾರೆ. ಸದ್ಯಕ್ಕೆ ರವಿ ಭೈ ಅವರು ಮತ್ತು ಡ್ಯಾನಿ ಭೈ ಅವರು ಕೆಳಗಡೆ ಕ್ಯಾಂಪ್ ಹತ್ರ ಇದ್ದಾರೆ, ಅವರು ನಿಧಾನಕ್ಕೆ ಹೊರಡ್ತಾರೆ. ನಾನು ಮತ್ತು ಮನೋಜ್ ಭೈ ಅವರು ಜೊತೆಗೆ ಹೋಗ್ತೀವಿ. ಮನೋಜ್ ಭೈ ಅವರು ಅಲ್ಲಿದ್ದಾರೆ. ಮನೋಜ್ ಭಯ್ಯ, ಸೊ ನಾವಿವಾಗ ಹೋಗುವಂಥ ಜಾಗ ಒಂದು ಮಹಾರಾಜ ಅವರು ಅವ್ರು ಸ್ವಯಂ ಸಮಾಧಿ ಆಗಿರುವಂಥ ಒಂದು ಗುಫಾಗೆ. ಅಲ್ಲಿ ವಿಸಿಟ್ ಮಾಡಿಕೊಂಡು ನಾವು ಆಮೇಲೆ ಶ್ರೀಖಂಡ್ ಮಹಾದೇವ್ಗೆ ಹೋಗ್ತೀವಿ. ಆ್ಯಂಡ್ ಅಡ್ವಾನ್ಸ್ ಬೇಸ್ ಕ್ಯಾಂಪ್ಗೆ ಬನ್ನಿ ಹೋಗೋಣ. ಇಲ್ಲೊಬ್ರು ಬಾಬಾ ಬಂದು ಸ್ವಯಂ ಸಮಾಧಿ ಆದ್ರು ಅಂತ ಆ ಒಂದು ಗುಹೆ ಇದೇನೆ. ಒಳಗಡೆ ನಾವು ಹೋಗ್ಬಿಟ್ಟು ಹೂವನ್ನ ಸಮರ್ಪಣೆ ಮಾಡೋದು ಬಂದ್ರಿ.
150 साल पुरानी, 150।
ಕಿತ್ನಾ 150 ಇಯರ್ಸ್ ಅಂತೆ. I mean ಹಳೆಯದಾದಂಥ ಒಂದು ಗುಹೆ ಇದು. ಅದರಲ್ಲಿ ಇವರು ಬಂದು ಆವಾಗ 150 ವರ್ಷಗಳ ಹಿಂದೆ ಬಂದು ಸಮಾಧಿ ಆದಂಥ ಒಂದು ಸ್ಟೋರಿನ ಇಲ್ಲಿ ಲೋಕಲ್ಸ್ ನನಗೆ ಹೇಳಿದ್ರು.
ನೀವು ಕೂಡ ಶ್ರೀಕಂಠ ಮಹಾದೇವ್ ಹೋಗಬೇಕಾದ್ರೆ ಸ್ಪಾ ಬಾವಿ ಬಂದರೆ, ಸ್ಪಾ ಬಾವಿಯಿಂದ ಸ್ವಲ್ಪ ಮೇಲೆ ಬಂದ ತಕ್ಷಣವೇ ನಿಮಗೆ ಈ ಗುಹೆ ಸಿಗುತ್ತೆ. ಇಲ್ಲಿ ಸುಮಾರು ಪುಷ್ಪಗಳಿರ್ತವೆ. ಸೊ ಪುಷ್ಪಗಳನ್ನ ನೀವು ಕೂಡ ಕಿತ್ಕೊಂಡು ಬಾಬಾ ಅವ್ರಿಗೆ ಸಮರ್ಪಣೆ ಮಾಡಿ ಅವರ ಒಂದು ಆಶೀರ್ವಾದ ಪಡ್ಕೊಂಡು ಇಲ್ಲಿಂದ ನಿಮ್ಮ ಯಾತ್ರೆ ಮಾಡಿದ್ರೆ ಸಂಪೂರ್ಣವಾಗಿ ಅದು ಯಶಸ್ವಿಯಾಗುತ್ತೆ ಅಂತ ಇಲ್ಲಿನವರ ನಂಬಿಕೆ. ಸೊ ಇವಾಗ ನಮ್ಮ ಬಾಬಾ ಅವರ ಒಂದು ಆಶೀರ್ವಾದ ಪಡ್ಕೊಂಡ್ರಿ. ನಾವು ಇವಾಗ ಸೀದಾ ಇನ್ನು ನಮ್ಮ ಅಡ್ವಾನ್ಸ್ ಬೇಸ್ ಕ್ಯಾಂಪ್ ಆದಂಥ ಮೌಜ್ ಬಂದ್ಗೆ ಹೋಗೋಣ ಬನ್ನಿ. I mean ಎಷ್ಟು ಕಷ್ಟ ಇದೆ ಅಂದರೆ ಈ ಟ್ರೆಕ್ಕು ಹೇಳೋಕ್ಕಾಗ್ತಿಲ್ಲ, ಅಷ್ಟೊಂದು ಕಷ್ಟ ಇದೆ. ಲೈಕ್ ತುಂಬ ಕಷ್ಟ ಅನಿಸ್ತಿದೆ. ನೀವು ನೋಡ್ಬಿಡಿ ಯಾವ ರೀತಿಯಲ್ಲಿ ನಾವು ಹತ್ಕೊಂಬಂದ್ವಿ ಅಂತ. ಇದೆಲ್ಲ ರಾಕ್ ಮೊರೈನ್ ಅಂತ ಹೇಳ್ತೀವಿ. I mean mountain ಟರ್ಮ್ಸಲ್ಲಿ ರಾಕ್ ಟೆರೆನ್ಸ್ ಅಂತ ಹೇಳ್ತೀವಿ. ಇಷ್ಟೊತ್ತು ನಾವು ಆಲ್ಪೈನ್ ಲೈನ್ ಅದೆಲ್ಲ ಏನು ನೋಡ್ತೀರ, ಇದೆಲ್ಲ ಆಲ್ಪೈನ್ ಸ್ಟ್ರೆಚ್. ಸೊ ಇಲ್ಲಿಗೆ ಆಲ್ಪೈನ್ ಸ್ಟ್ರೆಚ್ ಎಂಡ್ ಆಗುತ್ತೆ. I mean ತುಂಬ ಕಷ್ಟಪಟ್ಟು ಹತ್ಕೊಂಬರ್ತಾ ಇದೀವಿ. ಆಲ್ಮೋಸ್ಟ್ ಬೆವರು ನೋಡ್ಬೋದು, ಬೆವರು ಆ್ಯಂಡ್ ಕಣ್ಣೀರು ಕೂಡ ಬರ್ತಿದೆ. ಅದು ಲೈಕ್ ಆ ಒಂದು ಟಯರ್ಡ್ನೆಸ್ ಅಂಡ್ ಆ ಒಂದು ಕಷ್ಟ, ಆ ಪೈನ್ ಎಲ್ಲನೂ. ಶ್ರೀಕಂಠ ಮಹಾದೇವ್ ಯಾಕೆ ಇಷ್ಟೊಂದು ಕಷ್ಟಕರವಾದ ಟ್ರೆಕ್ ಹೇಳ್ತಾರೆ ಅಂದರೆ, ನಿಮ್ಮ ಲಿಮಿಟ್ನ, ನಿಮ್ಮ ಒಂದು ಎಬಿಲಿಟಿನ ಬಿಯಾಂಡ್, ನಿಮ್ಮ ಒಂದು ಇಮ್ಯಾಜಿನೇಷನ್ ಲೆವೆಲ್ಗೆ ಮೀರಿ ನಿಮ್ಮನ್ನ ಪುಷ್ ಮಾಡುತ್ತೆ. ಇದನ್ನೇ ನಾವು ಎಂಡ್ಯೂರೆನ್ಸ್ ಅಂತ ಹೇಳೋದು. ಒಂದು ಹ್ಯೂಮನ್ ಸ್ಪಿರಿಟ್ ಅದು ಅದರ ಶಕ್ತಿ ಮೀರಿ ಮಾಡುವಂಥದ್ದನ್ನೇ ಎಂಡ್ಯೂರೆನ್ಸ್ ಅಂತ ನಾವು ಮೌಂಟನೇರಿಂಗಲ್ಲಿ ಕರೆಯೋದು. ಇನ್ನು ನಾವು ಮೇಲೆ ಕಾಣಿಸ್ತಿದೆಯಲ್ಲ ಅಲ್ಲಿವರೆಗೂ ಹೋಗಬೇಕು. ನಾವು ಕಾಲು ಭಾಗ ಕೂಡ ಆಗಲಿಲ್ಲ ಬಂದು. ಆಲ್ಮೋಸ್ಟ್ ಇನ್ನು ಎಷ್ಟು ಕಿತ್ನಾ ಕಿಲೋಮೀಟರ್ ಭಯ್ಯ?
कौन सी है?
ಹಾಂ, ಕಿತ್ನಾ ಕಿಲೋಮೀಟರ್ ಬಾಕಿ?
अभी जो चल गया है। अभी है 12-13।
11 ಕಿಲೋಮೀಟ್ರ್, 12 ಕಿಲೋಮೀಟ್ರ್ ಇನ್ನು. ಎಲ್ಲ ನೋಡ್ಬೋದು. ರಾಕ್ ಫಾಲ್ ಏರಿಯಾ, ತುಂಬ ಹುಷಾರಾಗಿರಬೇಕು. ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ, ಮಾಡೋಣ.